ಬೇರೆ ರೈತರಿಗೆ ಹೂವು ಬೆಳೆ ಬೆಳೀತಾರಂತ ರೈತರಿಗೆ ಕ್ವಾಲಿಟಿ ಬರ್ತಾ ಇಲ್ಲ, ಸೈಜ್ ಬರ್ತಾ ಇಲ್ಲ, ಕಲರಿಂಗ್ ಇಲ್ಲ, ನಮಗೆ ಹೂವು ವರ್ಕೌಟ್ ಆಗ್ತಿಲ್ಲ ಅಂತವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಸರ್ ಖಂಡಿತವಾಗಿ ಬಿಡ್ಬೋದು. PLANTWELL ಬಿಟ್ಟ ಮೇಲೆ ಬೇರೆ ಅಷ್ಟೇ, ಹೂವನೂ ಅಷ್ಟೇ, ಬಡ್ಸು ಅಷ್ಟೇ, ಚಿಗುರು ಅಷ್ಟೇ, ಏನು ತೊಂದರೆ ಇಲ್ಲ, ಚೆನ್ನಾಗಿ ಬರುತ್ತೆ, ಬಿಡುವ ಸರ್. ಅದು ಮೇಂಟೈನ್ ಮಾಡ್ಕೊಂಡು 10 ದಿವ್ಸಕ್ಕೊಂದ್ಸಲ ಬಿಟ್ಕೊಂಡು ಮೇಂಟೈನ್ ಮಾಡ್ಕೊಂಡು ಹೋದ್ರೆ ತೊಂದರೆ ಏನಿಲ್ಲ.
ರೆಗ್ಯುಲರ್ ಮೇಂಟೈನ್ ಮಾಡ್ಕೊಂಡ್ರೆ ಸಾಕು. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮ್ಮನ್ನು ಕರ್ಕೊಂಬಂದಿರೋಂಥ ಜಾಗ ಬಂದ್ಬಿಟ್ಟು ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಡಿಸ್ಟಿಕ್ಕು, ಚಿಕ್ಕಮರಳಿ ಅಂತ ಒಂದು ಗ್ರಾಮದಲ್ಲಿ ನಮ್ಮ ರೈತರಾಗಿರುವಂತಹ ನಾಗರಾಜ್ ಅವರ ಈ ಒಂದು ಗುಲಾಬಿ ತೋಟಕ್ಕೆ ಕರ್ಕೊಂಬಂದಿದ್ದೀನಿ. ಸೊ ನೋಡ್ಬೋದು, ಇವಾಗ ನೀವೇನು ನೋಡ್ತಾ ಇದ್ದೀರ ತೋಟ, ಇದು ಬಂದ್ಬಿಟ್ಟು ಆಲ್ಮೋಸ್ಟು ಒಂದು ಹಳೆ ಗಿಡನೇ ಇದು. ಬಟ್ ಆದರೆ ಇದರಲ್ಲಿ ಸರಿಯಾಗಿ ಮೇಂಟೆನೆನ್ಸ್ ಮಾಡದೆ ಇವ್ರು ಏನಾಗಿದ್ದಾರೆ, ಹೂವು ಸರಿಯಾಗಿ ಕ್ವಾಲಿಟಿ ಬರದೆ, ಕಲರಿಂಗ್ ಬರದೆ, ಸೈಜ್ ಬರದೆ ತುಂಬ ಪ್ರಾಬ್ಲಮ್ ಫೇಸ್ ಮಾಡ್ತಿದ್ರು. ನೋಡಿ, ಈ ತೋಟಕ್ಕೆ ನಾವು ಒಂದು ಇವರಿಗೆ ಗೈಡ್ ಮಾಡಿಬಿಟ್ಟು ಈ ಒಂದು ತೋಟಕ್ಕೆ ನಾವು ರಾಸಾಯನಿಕಗಳನ್ನೆಲ್ಲ ಕಂಪ್ಲೀಟ್ ನಿಲ್ಲಿಸ್ಬಿಟ್ಟು ಇದಕ್ಕೆ ಕೊಟ್ಟಿಗೆ ಗೊಬ್ಬರ ಜೊತೆಯಲ್ಲಿ ಇದಕ್ಕೆ PLANTWELL ಅಂತ ನಮ್ಮದು ಪ್ರಾಡಕ್ಟ್ನ ಇಂಟ್ರೊಡ್ಯೂಸ್ ಮಾಡಿಬಿಟ್ಟು ಈ ಒಂದು ತೋಟನ ನಿರ್ವಹಣೆ ಮಾಡಿಸಿದ್ದೀವಿ ನಮ್ಮ ಒಂದು ಮಾರ್ಗದರ್ಶನದಲ್ಲಿ. ಸೊ PLANTWELL ಕೊಟ್ಮೇಲಂತೂ ಇವರಿಗೆ ಗಿಡದಲ್ಲಿ ರೂಟಿಂಗ್ ಸಿಸ್ಟಮ್ಮು, ಗ್ರೋತ್ ಇರ್ಬೋದು, ಫ್ಲವರಿಂಗ್ ಇರ್ಬೋದು, ಫ್ಲವರ್ ಕ್ವಾಲಿಟಿ ಇರ್ಬೋದು, ಸೈಜು ಇದೆಲ್ಲ ಇಂಪ್ರೂವ್ ಆಗಿದೆ. ಮತ್ತು ಡ್ರೈ ಬ್ಯಾಕ್ ಹಾಕ್ತಾರ ಗಿಡ ಸಹ ರೀಗ್ರೋತ್ ಆಗಿ ಹೊಸ ಕುಡಿ ಚೆನ್ನಾಗಿ ಬಂದಿದೆ. ಸೊ ಇದ್ರ ಬಗ್ಗೆ ನಮ್ಮ ರೈತರು ಏನು ಹೇಳ್ತಾರೆ, ಸೊ PLANTWELL ಬಳಸಿದ ಮೇಲೆ ಯಾವ ರೀತಿ ಇವ್ರಿಗೆ ಅನುಕೂಲ ಆಗಿದೆ, ಕ್ವಾಲಿಟಿ ಹೆಂಗೆ ಬರ್ತಿದೆ, ಕಲರಿಂಗ್ ಹೆಂಗೆ ಬರ್ತಿದೆ, ಮತ್ತು ಇಳುವರಿ ಯಾವ ಮಟ್ಟದಲ್ಲಿ ಬಂದಿದೆ. ಆಮೇಲೆ ಇವ್ರು ಹೇಳಿದ್ರು ಇಳುವರಿ ಬಂದ್ಬಿಟ್ಟು ಇವ್ರದ್ದು 30-31 kg ಬರ್ತಾಯಿದೆ ತೋಟ. ಇವತ್ತು 30ರಿಂದ 40, 41, 50, 60, 70, 80 kg, ಇವಾಗ 100 kgವರೆಗೂ ರೀಚ್ ಆಗಿದೆ ಅಂತ ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ನಮ್ಮ ರೈತರನ್ನ ಕೇಳಿ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಂಡ್ವರೆಗೂ ವಾಚ್ ಮಾಡಿ, ಹಾಗೆ ಈ ವಿಡಿಯೋನ ಬೇರೆ ರೈತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ನಮ್ಮ ರೈತರನ್ನ ಮಾತಾಡಿಸ್ತೀನಿ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್ ನಿಮ್ಮ ಒಂದು ಕಿರು ಪರಿಚಯನ ಮಾಡ್ಕೊಳ್ಳಿ ಸರ್. ನಿಮ್ಮ ಹೆಸರು, ಇದು ಊರು, ತಾಲೂಕು ಯಾವುದು ಅಂತ
ಸರ್ ನಮ್ಮ ತಾಲೂಕು ದೇವನಹಳ್ಳಿ ತಾಲೂಕು, ಬೆಂಗಳೂರು ರೂರಲ್ ಉತ್ತರ, ಚಿಕ್ಕಮರಳಿ ಗ್ರಾಮ. ನನ್ನ ಹೆಸರು ನಾಗರಾಜ್ CM ಅಂತ.
ಹೇಳಿ ಸರ್. ಇದು ಎಷ್ಟು ವರ್ಷದ ಗಿಡ ಇದು?
ಸರ್ 2.5 ವರ್ಷ ಗಿಡ.
2 ವರ್ಷದ ಗಿಡ.
ಮುಂಚೆ ವಾಟರ್ ಸಾಹೇಬಲ್ಲು ಎಲ್ಲೇನೋ ಬಿಡ್ತಾ ಇದ್ದೆ, ನನಗೆ ಯಾಕೋ ಅಡ್ಜಸ್ಟ್ ಆಗಲಿಲ್ಲ, ರೋಗನೂ ಜಾಸ್ತಿ ಇತ್ತು, ಟ್ರಿಪ್ಸು ಜಾಸ್ತಿ ಇತ್ತು, ತುಂಬ ತಲೆ ಕೆಡ್ಸ್ಕೊಂಡೆ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಮಾರ್ಕೆಟಲ್ಲಿ ರೇಟು ಅಂತ ರೇಟ್ ಹೋಗ್ತಾ ಇರಲಿಲ್ಲ. ಆಮೇಲೆ PLANTWELL ಅಂತ ತಗೊಂಬಂದು ಬಿಟ್ಮೇಲೆ ಬಡ್ಸು, ಕಲ್ಲರು, ಈ ದಪ್ಪ ಹೂವು ದಪ್ಪ ಎಲ್ಲ ಚೆನ್ನಾಗಿ ಬಂದಿದೆ. ಕೆಜಿ ನಂದು ಒಂದು 30 ಕೆಜಿ ಆಗಿತ್ತು.
ಹಾಂ
ಇವಾಗ ಪ್ಲಾಂಟ್ ಮೇಲೆ ಬಿಟ್ಟ ಮೇಲೆ ಇವಾಗ 100 ಕೆಜಿ ಗಂಟ ಹೋಗಿದೆ ಸರ್. ಏನು ತೊಂದರೆ ಏನಿಲ್ಲ, ಎಲ್ಲ ಖಂಡಿತವಾಗಿ ರೈತರೆಲ್ಲ ಬಿಟ್ಬೋದು, ಏನು ತೊಂದರೆ ಇಲ್ಲ.
ಹ್ಞೂ
ಇದು ಬಿಟ್ಟ ಮೇಲೆ ವಾಟರ್ ಸಾಹೇಬಲ್ಲಿ ಯಾವುದೇ ಕಾರಣಕ್ಕೂ ವಾಟರ್ ಸಾಹೇಬಲ್ಲಿ ಬಿಡ್ಬೇಡ್ರಿ, ನಾನು ಹೇಳೋದಷ್ಟೇ.
ಹ್ಞೂ ಹ್ಞೂ ಓಕೆ, ಅವಶ್ಯಕತೆನೇ ಇಲ್ಲ.
ವಾಟರ್ ಸಾಹೇಬಲ್ಲಿ ಬಿಟ್ಟು ಅವಶ್ಯಕತೆ ಇಲ್ಲ. ವಾಟರ್ ಸಾಹೇಬಲ್ಲಿ ಬಿಟ್ಟರೆ ಗಿಡ ರೆಸಿಡೆನ್ಸಿ ಕಳ್ಕೊಳುತ್ತೆ, ಏನೋ ಒಂದು ವಾರ ಚೆನ್ನಾಗಿ ಕಾಣುತ್ತೆ, ಆಮೇಲೆ ಅದೇನು.
ಹ್ಞೂ ಹ್ಞೂ.